ಹೇಳ, ನಿನ್ನ ಆಸೆ ಏನು? ಓ, IAS. ಎಲ್ಲ ಆಫೀಸರ್ಸ ಕುಂತ್ಬಿಟ್ರಿ ಇಲ್ಲಿ. ನಾನು ಸೆಲ್ಯೂಟ್ ಮಾಡ್ಬೇಕಾಯ್ತು ನಿಮ್ಗೆ. ಓಕೆ, ಸರಿ. ಈಗ ನೀ ಅಕ್ಕಿಯೇ ಇಲ್ಲ ಅನ್ನಾಕ ಈ ಬಿಂದಿಗೆ ಹೇಳತ್ತ. ತಗೋ. ನಿನ್ನ ಭವಿಷ್ಯದ ಪ್ರಶ್ನೆ. ನಮಸ್ಕಾರ ಮಾಡು. ಒಂದು ಐದು ಅಕ್ಕಿ ಕಾಳು ಅದ್ರ ಮೇಲೆ ಹಾಕು. ಇದನ್ನು ಚುಚ್ಚು, ಅದನ್ನ ಮೇಲೆ ಎತ್ತು. ಬಂತಂದ್ರ ನಿನ್ನ ಅದೃಷ್ಟ, ಇಲ್ಲಾಂದ್ರೆ ಮುಂದೆ ನೋಡೋಣ ಏನಾಗತ್ತ ಅಂತ. ಮೊದ್ಲು ಹಾಕಲಿ, ನಮಸ್ಕಾರ ಮುಗಿ ಮಾಡ್ಬೇಕು. ಯಾಕಂದ್ರೆ ನಿನ್ನ ಭವಿಷ್ಯದ ಪ್ರಶ್ನೆ. IAS ಆಗುದು.
ಸರ್, ದಕ್ಷಿಣ.
IAS officer ಆಗ್ಬೇಕು. ಕನಸು ದೊಡ್ಡದೈತಿ, ನಿಷ್ಕಾಳಜಿ ಮಾಡಂಗಿಲ್ಲ. ಹಾಕು, ಇನ್ನೊಮ್ಮೆ ನಮಸ್ಕಾರ ಮಾಡು. ಚುಚ್ಚು ಈಗ. ಜೋರಾಗಿ ಚುಚ್ಚು. ನೀ ಹೆಂಗಾರ ಚುಚ್ಚು. ಎಸ್, ಮೇಲೆ.
ಕೆಲಸ ಆಗಲ್ಲ.
ಕೈ ತಾರವ ಇಲ್ಲ. ಎಡಗೈ, ಗಂಡ್ಮಕ್ಳು ಬಲಗೈ, ಹೆಣ್ಮಕ್ಳು ಎಡಗೈ. ಮುಂದೆ. ಓ ಯವ್ವ, ಕೈ ತುಂಬ ಗೆರಿ, ಆಟ ಗೆರಿ ಬಂದ್ಬಿಟ್ಟವ ನಿನಗೆ. ನೀ ಏನೋ IAS officer ಆಗ್ಬೇಕಂತಿದ್ದಿ. ನಡಕ ರಾಹು, ಕೇತು, ಕುಜ, ಶನಿ, ಇವೆಲ್ಲ ಒಂದ ಮನೆ ಕುಂತ್ಬಿಟ್ಟವ ನಿನ್ನ ಜಾತಿ ಇದು ಹಸ್ತ ಸಾಮುದ್ರಿಕೆ ಒಳಗ. ಅವು ಕುತ್ಕೊಂಡ್ ಕಾಡಕತ್ತವ ನಿನಗೆ. ನಿನ್ನ ಆಗ್ಬಾರ್ದು ಅಂತ, ಮಾಡಬಾರ್ದು ಅಂತ, ಅವು ನೀ ಆಗ್ಬೇಕಂತ ನಿನ್ನ ಇಚ್ಛೆ. ಹಾಗಾದ್ರೆ ಅದಕ್ಕೆ ಏನ್ ಮಾಡೋದು? ಹಾಗಾರ ಒಂದು ಪೂಜೆ ಮಾಡಿಸ್ಬೇಕು. ಆ ಪೂಜೆ ಮಾಡಿಸಿದ್ರ ಖಂಡಿತವಾಗಿ ನೀ ಅನ್ಕೊಂಡಂತ ಆಫೀಸರ್ ಆಕ್ಕಿ. ಹೆದರೋ ಅವಶ್ಯಕತೆ ಇಲ್ಲ. ಅದೊಂದು ಪೂಜೆ.
ಸರ್, ಆಕೆ ದಕ್ಷಿಣೆ ಇಟ್ಟಿದ್ದಿಲ್ರಿ ಆಗಲ್ಲೇ. ಈ ಗಿಡ ಅನ್ಬೇಕಾರೆ ಹೆಂಗೆ ಹೇಳತ್ ನೋಡ್ರಿ ಅದು.
ತಡಿ, ತಡಿ. ಯಾವ್ದು ಏನು ದಕ್ಷಿಣ ಕೊಡ್ತಾ? ಏ, ದಕ್ಷಿಣ ಬೇಡ.
ಟ್ರೈ ಮಾಡ್ತಾಳಂತ್ರಿ ಸರ್.
ದಕ್ಷಿಣ ಮುಖ್ಯ ಅಲ್ಲ. ಈಗ ನೀನು IAS ಅಕ್ಕಿಯೋ ಇಲ್ಲ ಅನ್ನೋದನ್ನ ಒಂದಿಷ್ಟು ಅಕ್ಕಿ ಹಾಕಿ ನಮಸ್ಕಾರ ಮಾಡಿ ಮೇಲೆ.
ಸರಿಯಾಗಿ ಬೇಡ್ಕೊಳ, ಮನಸ್ಪೂರ್ವಕವಾಗಿ ಬೇಡ್ಕೋಬೇಕ.
ಆಗೋದು.
ಹಾ, ಚಪ್ಪಾಳೆ, ಚಪ್ಪಾಳೆ.
ನೋಡಿ, IAS ಆದ್ಲಕ್ಕಿ. IAS ಆದ್ಲಕ್ಕಿ ನೋಡಿ.
ಈಗೆಲ್ಲ ರಾಹು ಕೇತು ಹೋದವ್ ಸರ್.
ಏ, ಮತ್ತೆ ದಕ್ಷಿಣ ಕೊಡ್ತಾಳ್ರಿ ಈಗ. ಕೇಳಿ. Okay, thank you.